ನೀನ್ ನನಗ ತೋರ್ಸಬೇಡ ಕ್ಯಾಮ್ರಾ ಆಯ್ತಾ ಬಾ.
ಆಯ್ತಾ?
Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ತುಂಬ ಜನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇವತ್ತು ನಮ್ಮಪ್ಪದು ಇಡ್ಮುಡಿ ಇತ್ತು, ಹಾಗಾಗಿ ನಾನು ಅದೇ ರೆಡಿಯಾಗಿ ಅಪ್ಪನ ಫೋನ್ ಮಾಡಿದ್ವಿ. ಸೊ ಫೋನ್ ಮಾಡಿಬಿಟ್ಟು ಬರೋಕ್ಕೆ ಹೇಳಿದ್ವಿ. ಹಾಗಾಗಿ ಬಂದು ಪಿಕಪ್ ಮಾಡಿಕೊಂಡು ಕರ್ಕೊಂಡು ಹೋದರು. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ನನ್ನ ತಂಗಿ ಹಸ್ಬೆಂಡು ಮತ್ತು ಅವ್ರ ಅತ್ತೆ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ಸ್ವಲ್ಪ ಚಿಟ್ ಚಾಟ್ ಮಾಡ್ಕೊಂಡು ಕೂತಿದ್ವಿ.
ಓಕೆ, ಹಾಯ್ ಮಾಡು, ಹಾಯ್ ಮಾಡ. ಏಯ್,
ಲಾಸ್ಟ್ ಟೈಮ್ ಗಿಂತ ಇವತ್ತು ಚೆನ್ನಾಗಿ.
ಅಯ್ಯೋ ಹುಷಾರಿಲ್ಲ ನಮ್ಮ 2ನೇ ತಾರೀಕಿಂದ ಅವಳ್ಕ ಪಾಪ ಹೊಸದರ್ಶಿನಿ.
ಯಾವ್ದು ಸೋನು ಡ್ರೆಸ್ಸು? ಇದು ಬೆಲ್ಟ್ ಏನು ಬಂದಿರ್ಬೇಕು.
ಸೊ ಈ ವರ್ಷ ಇವರ ಅಡ್ಗೆಗಳು ನಮ್ಮ ಆಂಟಿಗೆ ಹೋಗಿ ಬಂದು ರುಬ್ತವ್ರೆ ಕ್ಯಾರೆಟ್ ಹಲ್ವಾ ಮಾಡಕ್ಕೆ. ಸೊ ಇದು ಇಲ್ಲಿ ಇದಕ್ಕೆ ಬೇಳೆ ಇದಕ್ಕೆ ಮಡಗಿದ್ದಾರೆ. ಇದಕ್ಕೆ ಬೇಳೆ ಸಾಂಬಾರ್ ಮಾಡ್ಬೇಕಿನ್ನು.
ರೈಸ್ ಆಗೈತೆ, ಈಗ ಬಜ್ಜಿ ಆಗೈತೆ.
ವೈಟ್ ರೈಸ್ ರೆಡಿ ಆಗಿದೆ. ಈ ಪಾತ್ರೆಯಲ್ಲೂ ರೈಸೇ. ಸೊ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಗಿದೆ. ಪಾಯಸ, ಶಾವಿಗೆ ಬಾತ್. ಸೊ ಇನ್ನು ಸಾಂಬಾರ್ ಮಾಡಬೇಕು, ಮತ್ತೆ ಮುದ್ದೆ ಮಾಡಬೇಕು, ಕ್ಯಾರೆಟ್ ಹಲ್ವಾ ಮಾಡಬೇಕು.
ಸೊ ಇನ್ನು ಬೆಳಗ್ಗೆನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಕೂಡ ಮಾಡಿ ಮುಗಿಸಿದ್ರು ಅಮ್ಮ. ಆಮೇಲೆ ಅಂದರೆ ಕೆಲಸ ಇರುತ್ತಲ್ಲ, ಅಡುಗೆ ಕೆಲಸ, ಹಾಗಾಗಿ ಸೊ ಅದನ್ನು ಒಂಚೂರು ಕ್ಲಿಪ್ಪಿಂಗ್ನ ಶೇರ್ ಮಾಡಿದೆ ಅಷ್ಟೇ. ಸೊ ಆದ್ಯನಿಗೆ 4 ಡೇಸಿಂದ ಕೆಮ್ಮು ಮತ್ತು ಫೀವರ್ ಇತ್ತು. ಇವತ್ತು ಕೂಡ ಫೀವರ್ ಬಂದುಬಿಟ್ಟಿತ್ತು. ಸೊ ನನ್ನ ತಮ್ಮನ ಪಾಪುದೇ ಸಿರಪ್ ಇತ್ತು ಜ್ವರದ್ದು, ಅದೇ ಹಾಕಿ ಸ್ವಲ್ಪ ಹೊತ್ತು ಮಲಗು ಮಗನೇ ಅಂತ ಹೇಳಿಬಿಟ್ಟು ಟ್ರೈ ಮಾಡ್ತಾಯಿದ್ದೆ. ಬಟ್ ಆ ಗಲಾಟೆದಲ್ಲಿ ಅವಳು ಮಲ್ಗೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಸೊ ಹಾಗೆಯೇ ಸುಮ್ಮನೆ ಕೇಳಿಸ್ಕೊತಾ ಇದ್ಲು. ಇನ್ನು ಎಲ್ಲರೂ ಒಟ್ಟಿಗೆ ಸೇರೋದೇ ಅಪರೂಪ ಅಲ್ವಾ, ಹಾಗಾಗಿ ಒಂದು ಫನ್ ಗೇಮ್ ಆಡೋಣ ಅಂತ ಹೇಳ್ಬಿಟ್ಟು ಟ್ರೂತ್ ಆರ್ ಡೇರ್ ಅಂತ ಒಂದು ಗೇಮ್ ಆಡ್ತಾಯಿದ್ವಿ. ಸೊ ಅದರಲ್ಲಿ ಅವಳು ನನ್ನ ಕಸಿನ್ಗೆ ಡೇರ್ ಅಂತ ಬಂದು ಸೆಲೆಕ್ಟ್ ಮಾಡಿದ್ಲು. ಸೊ ಹಾಗಾಗಿ ನಾನೇನು ಹೇಳಿದೆ, ನನ್ನ ಎರಡನೇ ತಂಗಿಗೆ ಮುತ್ತು ಕೊಟ್ಬಿಟ್ಟು ಬಾವಾಗು ಅಂತ ಹೇಳಿಬಿಟ್ಟು ಸೊ ಅವಳಿಗೊಂದು ಟಾಸ್ಕ್ ಕೊಟ್ಟಿದ್ದೆ. ಹಾಗಾಗಿ ಅವಳು ಹೋಗಿ ಮುತ್ತು ಕೊಡೋಕ್ಕೆ ಹೋಗಿದ್ಲು. ಇವಳು ಮುತ್ತು ಬೇಡ ಬೇಡ, ಎಲ್ಲಾದರೂ ಪರವಾಗಿಲ್ಲ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಕಾಂಪ್ರಮೈಸ್ ಆಗಿ ಕೈಗೆ ಮುತ್ತು ಕೊಟ್ಬಿಟ್ಟು ಬಂದ್ಲು.
ಏನಾದರೂ ಕೇಳ್ಬೋದು, ನಿಮ್ಗೆ ಯಾರು ಇಷ್ಟ ಅಥವಾ ಏನಾದರೂ.
ಮೇಲ್ಗಡೆ ಹೋಗಿ ಪಾತ್ರೆ ಹೋಗಿ ಬನ್ನಿ ಅಂತೇಳಿ.
ಅದು ಡೇರ್ ಆಯ್ತು.
ಡೇರ್ ನಾನು ಕೇಳಿಲ್ಲ.
ಸರಿ, ನಮ್ಮ ಫ್ಯಾಮಿಲಿ ಎಲ್ರು ನಿಂಗೆ ಯಾರು ಇಷ್ಟ? ಟ್ರೂತ್ ಹೇಳ್ಬೇಕು.
ಅಂದ್ರೆ ಇಲ್ಲಿ ನಮ್ಮಮ್ಮ.
ಸೋನು ಬಿಟ್ಟು. ಓಕೆ, ಆಯ್ತು, ಸೂಪರ್. ಸಿಕ್ಸಾ?
ಹ್ಞೂ.
ನಂಗೆ ಬಂತಾ?
ಟ್ರೂತ್ ಡೇರಾ?
ಟ್ರೂತು.
ಟ್ರೂತಾ?
ಹಾ.
ಕಷ್ಟದ ಕೇಳಬೇಕು.
ಕಷ್ಟದೆಲ್ಲ ಕೇಳಬಾರ್ದು.
ಯಾವ್ದಾದ್ರು ಕೇಳ್ಬೋದು.
ಕೇಳು.
ಇಲ್ಲ. ನಿನ್ನ ಲೈಫಲ್ಲಿ ಏನಾಗಬೇಕಂತ ಆಸೆ ಇತ್ತು?
ಫ್ಯೂಚರ್ ಅಲ್ಲ, ಇದು ಬ್ಯೂಟಿಷಿಯನ್ ಆಗ್ಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತು ಅಷ್ಟೇ.
ಹ್ಞೂ. ಯಾಕಾಗಿಲ್ಲ?
ಆಗಿಲ್ಲ, ಏನು ಮಾಡೋಕ್ಕಾಗೋದು?
ಟ್ರೈ ಮಾಡ್ಬೇಕು, ಇವಾಗ ಟ್ರೈ ಮಾಡ್ಬೋದು ತಾನೆ.
My journey go bad, so ಆಗಿಲ್ಲ ಅಷ್ಟೇ.
ಸರಿ, ತಗೋತೀನಿ.
ಓಕೆ.
ಗೊತ್ತಾ ನಿನ್ಗೇನಾಗ್ಬೇಕಂತ ಆಸೆ ಮುಂದೆ?
ಕರೆಕ್ಟ್.
ಮತ್ತೆ ನೀನು ಟ್ರೂತಾ ಡೇರಾ?
ಸೋನಾ, ಮತ್ತೆ ನಿಂಗೆ ಬಂತು ಮಗನೇ.
ಯಾವಾಗಲೂ ಬರೀ ಟ್ರೂತೇ ಕೇಳ್ತಾ ಇದೀಯಾ.
ಹಾ, ಡೇರು ತಗೋಬೇಕಪ್ಪ.
ಡೇರಾ? ಹೋಗ್ಬಿಟ್ಟು ಹೆಜ್ಜಿಗೆ ಶೇಕೆಂಡ್ ಕೊಟ್ಬಿಟ್ಟು ಬಾ, ಹೋಗೋ. ಈಸಿ ತಾನೇ ಮಾಡ್ಬೇಕು ಡೇರಲ್ಲಿ ಹೋಗೋ.
ಕೊಟ್ಬಿಟ್ಟು ಹೋಗ ನೋಡು. ಹೋಗು. ನೀವೇ ಸ್ಟಾರ್ಟ್ ಮಾಡಿ.
ಗೊಜ್ಜು ಮಾಡೋ, ನಾನು ಮಿಸ್ ಮಾಡ್ಕೊಂಡು ನಾನು ಎಷ್ಟು ಬೇಕಷ್ಟು.
ಹೇಳಿದ್ನಲ್ಲ, ಸಾರಿ ಗ ಮ ಪ ದ ನಿ ಸ.
ಹಾ.
ನಮಗೆ ಬಂತಾ?
ಹಾಂ, ಇಲ್ಲಿ ಬಾರ, ವಿಡಿಯೋಗೆ ಬರುತ್ತಲ್ಲ ನೀನು ಕರೆದಿದ್ದು.
ಫಸ್ಟ್ ನಾವ್ ಯಾವ್ದಾದ್ರು ಹೇಳ್ಬೋದಲ್ವಾ? ಸಾಯಿಂದಾನೇ ಹೇಳ್ಬೇಕಾ?
ಹಾಂ, ಬೇಗ ಹೇಳ್ಬೇಕು.
ಸಾಯಿಂದ ಒಂದು ಸಾಂಗ್ ಹೇಳ.
Tick tick one, tick tick two,
ಸಾ ಹೇಳು.
ಹೇಳಂಟೆ ಬೇಗ.
tick tick three.
ಸರಸಕ್ಕೆ ಬಾರೆ
ಬಾರೆ.
ಹೇಳ್ಕೊಡೋದಿಲ್ಲ, ಕೌಂಟ್ ಇಲ್ಲ, ಕೌಂಟ್ ಇಲ್ಲ.
ಮೂರು ಲೈನ್ ಹೇಳು.
ಸಾವಿರಕ್ಕೆ ಒಬ್ಬ ಕಲಾವಿದ
ಸಂತೋಷ ಆಹಾ
ಸಂತೋಷ.
ಆ ಆಹಾ ಓಹೋ ಸಂಗೀತ ಆಹಾ ಓಹೋ
ಹೇಳು ಮುಂದಕ್ಕೆ.
ಓ
ಓ ಆ ಓ ಎಲ್ಲ ಒಂದೇ ತಾನೆ?
ಸುಖ.
ಓ ಓ ಗುಲಾಬಿಯೇ,
ಓ.
ಓ ಗುಲಾಬಿಯೇ ಯಾ.
ಯಾರೇ ನೀನು ಸುಂದರ ಚಲುವೆ ಒಬ್ಬಳೆ ನಿಂತಿರುವೆ.
ಸೋನು, ನೀನು ನನ್ನ ಕಡೆ.
ಸಾಕು ಬಾ.
ವಾ.
ವಂದನೆ ವಂದನೆ ಸಾವಿರ ವಂದನೆ ನಾ.
ಸೋನು, ನೀನು ಹೇಳ್ಬೇಕು ಮಗನೇ.
ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ? ವಾ
ವೇನಾ?
ಸೋನಿ ಇಲ್ವಾ?
ವಾ.
ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು.
ಕು
ಕುಹು ಕುಹು ಕೋಗಿಲೆ ಕೂಗಿದೆಯ
ಕಂಡೆಯ್ಯ.
ಯಾರೇ ನೀನು ಸುಂದರ ಚೆಲುವೆ ಒಬ್ಬಳ ನಿಂತಿರುವೆ.
ಏ ಬರ ಇಲ್ಲಿ ಬಾಮ.
ಬಾಂಟಿ ನನ್ನ ಕಡೆ ಯಾರು ಇಲ್ಲ.
ಇದು ಮಾಡ್ಬೇಕು.
ನಿಂತಿರುವೆ ಹಸಿರು ಸೀರೆ ಮಲ್ಲಿಗೆ ಉಡಿದು ಯಾರಿಗೆ ಕಾದಿರುವೆ ವಾನ.
ಯಾರಿಗೆ ಕಾದಿರುವೆ? ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು, ಕೋಗಿಲೆ ಆಡಲೇಬೇಕು.
ಹೇಳಿದ್ನಲ್ಲ. ಹೇಳ್ದೆ. ಕ
ಕ
ಕಾನ ಕೂಕು ಕೋಗಿಲ ಆಯ್ತಾ?
ಹಾ, 1
ಇರು. ಕುಕ್ಕು ಕುಕ್ಕು ಕೋಗಿಲೆ ವಸಂತ ಕಾಲ ಬಂದಿದೆ.
2 ದ. ನಮ್ಮಮ್ಮ.
ಈ ಬರೀ ಮೂರು ಜನ, ನಾನು ಒಬ್ಳೆ ಇರೋ ಲೆಕ್ಕ ಚೀಟು.
ಬಾ, ನೀನ್ ರೂಪಕ್ಕನ್ ಕಡೆ ಸಪೋರ್ಟ್ ಇದ್ರೆ ನಮ್ ಕಡೆ.
ಯಾರು ಹೇಳ್ಕೊಡ್ಬಾರ್ದು, ಅವ್ರಿಗೆ ಬರ್ಬೇಕು. ಹಾ,
ನಾ.
ನಾನಾ
ಅಯ್ಯೋ,
ನಾನಿರುವುದೇ ನಮಗಾಗಿ. ಗ ಅಟಿ ನಿಂಗೆ ನಾನ್ ಬರ್ಬೇಕು.
ಗಗನವೇ ಬಾಗಿ ಭುವಿಯನ್ನು ತೇಲುವ ವ.
ಸರಿಯಾಗಿ ಎಡೆ ಗೊತ್ತಿಲ್ಲ ಬಾವಿ. ವಾನ ವಾನವಿಲ್ಲು ವಾಯಿ ವಾಯಿ ಯಾವ್ದಾದ್ರು ಯಾ.
ವ. ಓ, ತೆಲುಗು ತೆಲುಗು. ಯಾರಮ್ಮ ಇವಳು ಚೆಲುವೆ ಚೆಲುವೆ ಒಬ್ಬ ಕಣ್ಣೇ ಬಿತ್ತು.
ನನ್ನ ಕಣ್ಣೆ ಬಿತ್ತು ತ.
ತ.
ತಾನ
ಬೇಗ ಬಾ.
ನಾವೇ ಹೆಂಗ್ ಆಡ್ತಿದ್ವಿ ಗೊತ್ತಾ?
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ.
ಸೋನಿಗೆ ಆಡಿಸ್ತಾ ಇಲ್ಲ ಮತ್ತೆ.
ಆ ಯಜಮಾನ ನಿನಗಿಂತಲೂ ಸಿರಿಯೇ ನಾನ.
ನಾನಾ
ಆ.
ಅಯ್ಯೋ, ನನ್ಗೆ ಗೊತ್ತು.
ಅದಾಯ್ತು ಆಯ್ತು ಆಯ್ತು ಆಯ್ತು.
ಅದಾಯ್ತು ಆಂಟಿ.
ನೂರೊಂದು ನೆನಪು ಎದೆಯಾಳದಿಂದ ಹಾಳಾಗಿ ಬಂತು,
ಹಾಳಾಗಿ ಬಂತ, ಹಾಡಾಗಿ ಬಂತ.
ಹಾಳಾಗಿ ಬಂತು.
ಹಾಳಾಗಿ ಬಂತು ಆನಂದದಿಂದ.
ಹಾಡು
ದಾನ.
ದೂರದ ಊರಿಂದ ಅಂಬಿಗ ಬಂದ, ಜರ್ಕರ ಸೀರೆ ತಂದ.
ಮತ್ತೆ ದೇವಲೋಕ ಪ್ರೇಮಲೋಕ ನನ್ನ ಮನೆ ಈಗ.
ಅದು ಹಿಂಗ್ ಬರ್ಬೇಕು ತಾನೆ. ದಯ ತೋರಿಸು.
ದಯ ಪಾಲಿಸು.
ಈ ಬಾಳಿನ ಬೆಳಕಾಗಿಸು.
ಇರು.
ಸ ಹೇಳು
ಸುಮ್ಮನೆ ಸುಮ್ಮನೆ ಇದ್ದರೂ ಸುಮ್ಮನೆ ಪ್ರಾಣ ತಿನ್ನುತ್ತಾನೆ.
ನೀನು. ನಾನ
ಅದು ನೇ ಅಂದ್ರೆ ನೇ ಹಂಗೆ ಬರ್ಬೇಕಲ್ಲ.
ನಾನಾ ನೀ ಆ ಥರ ಆ ಇದ್ರಲ್ಲಿ ಯಾವ್ದಾದ್ರು ಹಾಡು.
ನಾನೀನೆ.
ನಮ್ಗೆ ನಾವೆಲ್ಲ ನೇ ಅಂದ್ರೆ ನೇ ನೇಸರ ಬಂದ ನೇ
ನಗುತ್ತಾ ನಗುತ್ತಾ ಬಾಳು,
ಏ, ಅದಾಯ್ತು ಅನ್ಸುತ್ತೆ ಆಂಟಿ
ಅಲ್ಲಕ್ಕ.
ಯಾವುದು?
ಹೇಳ್ತಾರೆ.
ನಗುತ್ತಾ ನಗುತ್ತಾ ಬಾಳು ನೀನು.
ಅದಾಯ್ತು.
ಆ, ಎಸ್ ಅಂತೆ.
ಇವರು
ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ಆಗಿಲ್ಲ.
ಆಗಿಲ್ಲ, ಅದು ಆಗಿಲ್ಲ,
ಹೌದಾ? ಆಯ್ತು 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 ಆಯ್ತು.
ಇಲ್ಲ, ಆಗಿಲ್ಲ ಆಗಿಲ್ಲ.
ಬಾಳು ನೀನು. ಅದ್ರಲ್ಲೇ ಇದೆ 100 ವರ್ಷ ಶ ಎಂದು ನೀನು ಇದೇನೋ
ಸ
ಇರಲಿ ಇರಲಿ ಹರ್ಷ ಹರ್ಷ.
ಮರ್ತೆ.
ಶಾನೆ ಶಾ.
ಸಾನೆ.
ಶಾ ಇಂದ ಯಾವ್ದೈತೆ?
ಶಾ.
ಸಂಗೀತವೇ
ಸಾದು ಶಾ ಶಾ.
ಶಾ.
ಶಾಕಿಳಿ ಶಾ.
ಹಾ.
ಶಾಕಿಣಿ.
ಶಾಕಿನಿ ರಂಗಿಣಿ
ಹ್ಞೂ, ಹಂಗೆ ಕಂಟಿನ್ಯೂ ಮಾಡಿ.
ದಿಮಿ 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 The.
the.
The
ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕಾ.
ಕರಿಬೇಕು ಕರುನಾಡೆ ಕೈ ಚಾಚಿದೆ ನೋಡೆ.
ಕರಿಬೇಕು.
ಅಷ್ಟೇ ನೋಡೆ.
ಹೇಳು.
ಡ
ಸೋನು ಬಂಗಾರ ನೀನ.
ಡ ಡ ಡ ಡ ನಾಟ್.
ಅಲ್ಲೇ ಕವರ್ ಆಗೈತೆ ನೋಡಿ.
ನಾಯಕವಾ
ಬಾ.
ವಾ
ನಾವೇ ಗೆಲ್ಲೋದು.
ಒಂದ್
ಬರಕೊಸ್ತದಿ. ಡಮ್ ಡಮ್ ಡಿಗ ಡಿಗ ತೆಲುಗು ಇದೆ ಇದು.
ತೆಲುಗು ಆಡ್ಬೋದಾ?
ಆ ಡಿಗ ಡಿಗ ಇದೆ ಇದು.
ಹಾಂ, ಇದು ಫಸ್ಟ್ ಟರ್ಮ್ಸ್ ಅಂಡ್ ಕಂಡೀಷನ್ ಹೇಳ್ಬೇಕು ನೀವು ತೆಲುಗು ಆಡ್ಬೋದು ಅಂತ.
ಗಾನ
ಇಲ್ಲ, ಇವ್ರು ಆಡಿದ್ರಲ್ಲ ಅದಕ್ಕೆ ನಾನು ಆಡಿದ್ದು.
ಗಂಗಾ ಯಮುನಾ ಸಂಗಮ, ಗಂಗಾ ಯಮುನಾ ಸಂಗಮ
ಏನ್ ಮಕ್ಕಳು ಹಾಕೊಳ್ರಿ ಸೆಂಟ್ರಿಗೆ.
ಪ್ರೇಮ
ಮ
మనసులో ఉన్నది చెప్పాలనున్నది మాటలు రావేలా.
ಲ.
ದೂರ ದೂರ ಎರಡು ತೀರ, ಆಮೇಲೆ ತೀರ ರಾ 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 ರಾ.
ಅಷ್ಟೇ ಗೊತ್ತಿರೋದು. ತೀರ.
ಹಾ.
ಹಾ, ರಾ ರಾ ರಕಮ್ಮ ರಾ ರಾ ರಕಮ್ಮ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ರಾ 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 ರಕ್ಕಮ್ಮ.
ಕಾ ಆಯ್ತಾ ಅದು?
ಕನ್ನಡ ಈ ರೋಮಾಂಚನದಿ ಕನ್ನಡ.
ವಂದಿಸು ಅಷ್ಟೇ.
ಮನ್ನಿಸು
ಪೂಜಿಸು.
ಪೂಜಿಸು. ಸ ಸೂಸ ಎಲ್ಲ ಒಂದೇ.
ಪೂಜಿಸು ಸು. ಅಂದನಾ?
ಸಾಗರಿಯೇ ಸಾಗರಿ
ಸರ್ ಮಗ ಇಲ್ಲಿ ಬಾ, ನಿನ್ ಮುಖ ಕಾಣಲ್ಲ, ಇಲ್ಲಿ ಕುತ್ಕೋ.
ಸುಂದರಿಯು
ಬಾ ಇನ್ನ ಈ ಕಡೆ ಬಾ.
ಯಾ.
ಸುಂದರಿಯೇ. ಯಾ.
ಯಾರ ನೀನು ಸುಂದರ ಚೆಲೆ ಆಯ್ತಾ?
ಅದಾಯ್ತು. ಯಾಮಿನಿ ಯಾರಮ್ಮ
ಹಾ,
ಯಾರಮ್ಮ ನೀನು ಯಾಮಿನಿ?
ನೀನು ಯಾಮಿನಿ ನ.
ಹಾ.
ಯಾಮಿನಿ ನೀ.
ನೀನಾ ಎಲ್ಲ ಒಂದೇ.
ನೀನೊಂದು ತೀರಾ.
ಯಾವ್ದಾಯ್ತು?
ನಾನೊಂದು ತೀರ, ನೀನೊಂದು ತೀರ.
ನಾನಿ ಮಾಡು ಹಾಡು ಕರೆಕ್ಟ್ ಆಯ್ತು.
ನಾನೊಂದು ತೀರ ಕೇಳಿದೀನಿ, ಯಾವ್ದು ನೀನೊಂದು ತೀರ?
ಅಲ್ಲ,
ಅಲ್ಲ ನಾನು
ಅದರಲ್ಲಿ
ಅಶ್ವಿನಿ, ನಾನೊಂದು ತೀರ ಕೇಳಿದೀನಿ ಇದೆ.
ಆಯ್ತು ಆಯ್ತು.
ನಾನೊಂದು ತೀರ, ನೀನೊಂದು ತೀರ. ಕಾಣಿಸಲ್ಲ ತೀರ.
ಮನಸ್ಸು ಮಾ ತೀರ.
ರಾ ರಾನೇ ಬರುತ್ತೆ.
రింగ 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 రే పోసు పోసు పరదేశి నేను వాషింగ్టన్ అయిపోయాను నా.
ರಿಂಗ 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 ರೇ.
ಹೇಳ್ ಬೇಗ.
ನೀನೇ ನೀನೇ ನನಗೆಲ್ಲ ನೀನೇ
ಅಲ್ಲ ಕೊಡ್ತಾರೆ ಇಲ್ಲಿ ಯಾರು ಔಟ್
ಮಾತು ನೀನೆ ಮನಸ್ಸೆಲ್ಲ
ಎಲ್ಲ ಏನೋ ಅವ್ರು.
ಆಗ್ಬಾರ್ದು.
ಫಸ್ಟೇ ನಾನೇ ಬಂತು. ನಾ.
ಹಾಂ, ನೀನೇ ನೇ ನಿನ್ಗೂನು
ನನ್ನೊಲವೇ ನನ್ನೊಲವೇ ಕುಶಲವೇ ಕ್ಷೇಮವೇ ವೇ ವಾ
ನನ್ನವೇ ಕುಶಲವೇ ವೇ.
ಬಂತ ಮಾಸದಲ್ಲಿ ಒಂದು ಮಧ್ಯರಾತ್ರಿಯಲ್ಲಿ.
ಬೆಳದಿಂಗಳ ಪುಟಕದನಿ.
ಅಡುಗೆ ಮನೆಯಿಂದ ಐತೆ ಬಿಡು.
ಮುಂದಕ್ಕೆ
ಲ.
ಲ.
5 ಸೆಕೆಂಡ್ ಆಗಿಲ್ಲ ಅಂದ್ರೆ ಏನೋ ಪನಿಷ್ ಮಾಡ್ಬೇಕು.
ಹಾಡಲ್ಲ ಲಾಲಿ ನನ್ನ ಚೆಲುವಿಗೆ ಸೊಗಸಾದ ಲಾಲಿ ಲಾ ನಿಮ್ಗೂ ಲಾ.
ಆಯ್ತು, ಮುಗಿಸ್ಬಿಟ್ಟಲ್ಲ.
ಸೋನು ಬಂಗಾರ, ನೀನು ಹೇಳು ಬಂಗಾರ.
ಹೇಳು ನೀನು. ಲಂಗ ದಾವಣಿ ಎತ್ತೋಗೈತೆ ಕಾಲೇಜ್
ಎತ್ತಾಗೋಯ್ತ.
ಕಾಲೇಜ್ ಹುಡುಗಿ
ಹುಡುಗಿ ರಾ.
ರಾ ರಾ
ಹಾ, ರಾ ಅಂತ ಸದ್ಯ
ಕೇಳವ್ವ.
ಕೇಳವ ನೀಲಿ ಬಾನಿ ನೋವಿಗೆ ಬೆಳ್ಳಿ ದೀಪ ನೀಡವ ವಾ.
ಬೆಳ್ಳಿ ದೀಪ ವಾ.
ಬರೀ ವಾನೆ ಬತ್ತೈತೆ.
ಯಾವ್ದು ಬೇರೆ ಬರಲ್ಲ ಅವು.
5 ಸೆಕೆಂಡ್ ನೀವು ಕೊಡ್ಬೇಕು ಟೈಮು. 5 ಸೆಕೆಂಡ್ ಹೇಳಿಲ್ಲ ಅಂದ್ರೆ ನಾ ಪನಿಷ್ ಇರಬೇಕು, ಹಂಗೆ ಮಾಡ್ಬೇಕು.
ಅದಕ್ಕೆ 1
2
2 3 4 5.
3
ಏನಾರ ಪನಿಷ್ ಕೊಡ್ಬೇಕೀಗ, ಏನಾರ ಪನಿಷ್ ಕೊಡ್ಬೇಕು.
ಹಾಗೆ ಇಲ್ಲ. ನೀವ್ ಹೇಳು.
1
ಕ್ಲಾಪಿಂಗ್.
2 3 4
ಎಲ್ಲಿ ಪನಿಷ್ ಕೊಟ್ಟಿಲ್ಲ, 5 ಸೆಕೆಂಡ್ ಆಯ್ತಲ್ಲ.
ಪನಿಷ್ಮೆಂಟ್ ಇಲ್ಲ, ಅದು ಕೌಂಟಿಂಗ್ ಲೆಕ್ಕ.
ಲೈಟಾಗಿ ಹಿಂಗೆ ಪನಿಷ್
5.
ಇಲ್ಲ ಇಲ್ಲ,
ಒಳಗೆ ಕೊಡಬೇಕು.
ಇಬ್ರು ಟೈ ಆಯ್ತು ಬಿಡು.
ವಾ ಇಲ್ಲ, ವಾಯಿಂದ ಯಾವ್ದೈತೆ?
ಏ ಇರುತ್ತೆ ಬಾ ಅಂತ.
ಹೌದು.
ಇಲ್ಲ, ಅದು ಪನಿಷ್ ಕೊಡಬೇಕು. ಲೈಟಾಗಿ ಹಿಂಗೆ, ಲೈಟಾಗಿ ಹಿಂಗೆ ಅಷ್ಟೇ.
ವಾ ವಾ ವಾ.
ವಿರಹ ನೂರು ನೂರು ತರಹ.
ಅವರು ನೂರು ತರ ಕರೆಕ್ಟ್. ಓಕೆ, ವಾ ಬಿಟ್ಬಿಡು, ವಾ ಬಿಟ್ಟು ಯಾವ್ದ್ರಲ್ಲಿ ಅದ್ ಆಡು, ಫುಲ್ ಆಡ್ಬಿಡು, ಆಡು ವಿರಹದೆ.
ನಾನೇ ಗೆದ್ದಿದ್ದು.
ತರಹ.
ಎಲ್ಲಿ ಅದು ಟೈಮ್ ತಗೊಂಡ್ ಆದ್ಮೇಲೆ ಇದೆ ಅದು.
ಎಲ್ಲಿ ಕೌಂಟ್ ಡೌನ್ ಎಲ್ಲ ಮುಗೀತಲ್ಲ.
ವಾ ವಾಯಿಂದ ಎಂಡ್.
ಬೇರೆ ಗೇಮ್ ಇವಾಗ ಎಂಡಾಯ್ತು, ಟೈ ಆಯ್ತು ಬಿಡು.
ಅಲ್ಲ, ನೂರು ನೂರು
ಟೈ.
ಎಲ್ಲಿ ಟೈ ಆಯ್ತು ಬಿಡು. ಅವ್ರು ಹೇಳಿಲ್ಲ, ನಾವು ಹೇಳಿಲ್ಲ. ಬೇರೆ ಗೇಮ್ ಇವಾಗ.
ಕಟ್ ಮಾಡಿ.
ಈಗ 5 ಸೆಕೆಂಡ್ ಹೇಳ್ಬೇಕಿಲ್ಲ, ಪನಿಷ್ ಮಾಡ್ಬೇಕು.
ಅಂದ್ರೆ ಒಂದು ಬಿಟ್ಟು ಹೇಳ್ಬೇಕಾ? ಸೋನಾ ಕಡೆ. ನಾನು ಹೇಳ್ತೀನಿ ಹೇಳು. ನಾನು ವಾಯ್ಸ್ ಬರುತ್ತೆ ಇಷ್ಟಿಲ್ಲ. ಹೆಂಗೆ ಹೆಂಗೆ ಹೇಳ್ಬಿಡಿ ನನಗೆ. ಹಾಂ, ಇಲ್ಲ. ಜಂಪ್ ಮಾಡ್ಬೇಕು. ಈಗ ನೀನು 26 ಹೇಳಿದ್ರೆ 27 ಹೇಳ್ಬಾರ್ದು, 28 ಹೇಳ್ಬೇಕಾ? ಹಾಂ, ಓಕೆ. ಹಾಂ, ನಾನು ಹೇಳ. ಹಾಂ, ಸರಿ. ಹಾಂ ಹಾಂ 1 6 ನಾನು 6 ನಾನು 6 ನಾನು 6 12 18 23 29 34 40 45 51 56 61 65 70 70 74 74. ಹಂಗಾರೆ ಈಗ ಅವರು 16 ಹೇಳಿದ್ರು ಅಲ್ಲ, ಸಾರಿ, 16 6 ಮಾಡಿದ್ಲು. ನಾನು ಅವಳಿಗೆ 80 80 84 89 93 98 100 101. Sushma, 101, 102 ಹಂಗೆ ಹೇಳು. 101 102 106 111.
14,
115,
16, 19,
18.
120,
21, 23.
22.
24.
ಎದ್ದೆದ್ದು ಟೈಮ್ ಆಗೈತೆ, ಅವ್ನು ಕಟ್ಟಲ್ಲ ಇರ್ಬಿಡಿ ಅಂತ ನಾನು.
ಯಾಕ?
ಸುಸ್ತಾಗ್ಬಿಡ್ತಪ್ಪ.
ಟೈಮ್ ಆಗೈತಲ್ಲ ಸಮಯ ಅವರು ಕಮ್ಗಾಲಂತೆ.